ನಮಸ್ತೆ, ನಾನು ವಿನಾಯಕ್. ನೇಹ ಹಿರೇಮಠ್ ಈ ಈ ಹೆಸರು ಈಗ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಚಾಲ್ತಿಯಲ್ಲಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನೇಹ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸಿಗಲ್ಲ ಅಂತ ಗೊತ್ತು. ಅದು ಸಿಗ್ಬೇಕಂತ ಹೇಳಿದ್ರೆ ಕೊಲೆ ಮಾಡಿದವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಅದು ಆದಷ್ಟು ಬೇಗ. ಕಠಿಣವಾದ ಶಿಕ್ಷೆ ಅಂದರೆ ಏನು ಅಂತ ಅನ್ಸ್ಬೋದು. ನನ್ನ ಪ್ರಕಾರ ಕಠಿಣವಾದ ಶಿಕ್ಷೆ ಅಂತ ಹೇಳಿದ್ರೆ ಒಂದೇ, ಅವ್ರನ್ನ ಎನ್ಕೌಂಟರ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಕೆಲವೇ ದಿನಗಳಲ್ಲಿ ಗಲ್ಲಿಗೇರಿಸಬೇಕು. ಅದನ್ನು ಬಿಟ್ಟು ಜೀವಾವಧಿ ಶಿಕ್ಷೆ ಕೊಟ್ಟಿದ್ದೀವಿ, ಅವ್ನು ಪರ್ಮನೆಂಟ್ ಜೈಲಲ್ಲೇ ಇರ್ತಾನೆ ಅಂತ ಹೇಳಿದ್ರೆ ಅದು ಕಠಿಣವಾದ ಶಿಕ್ಷೆ ಅಲ್ಲ. ನೇಹ ಅವರ ಆತ್ಮಕ್ಕೆ ಶಾಂತಿನೂ ಸಿಗುತ್ತಿಲ್ಲ. ಕಠಿಣವಾದ ಶಿಕ್ಷೆ ಅಂದ್ರೆ ಇದೆ, ಒಂದೇ ಎನ್ಕೌಂಟರ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದಿಷ್ಟು ದಿನದಲ್ಲೇ ಗಲ್ಲಿಗೇರಿಸಬೇಕು. ಇದು ಆಗೋಗೋ ಕೆಲಸ ಅಲ್ಲ ಅಂತ ನಮ್ಗೆ ಗೊತ್ತು. ನಾವು ಸುಮ್ಮನೆ ರೋಡಿಗೆ ಇಳಿದು ಹೋರಾಟ ಮಾಡೋದು. ಈ ಥರ ಎಷ್ಟು ಹೋರಾಟಗಳನ್ನು ನಾವು ಆಲ್ರೆಡಿ ಮಾಡಿಬಿಟ್ಟಿದ್ದೇವೆ. ಉದಾಹರಣೆಗೆ ಸೌಜನ್ಯ ಕೇಸಲ್ಲಿ ಇರ್ಬೋದು, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ, ಇವಾಗಲೂ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲ ನಮ್ಮೂರಲ್ಲಿ ನಡೆದಂಥ ಅನುಷ ದೇವಾಡಿಗ ಕೇಸ್ ಇರ್ಬೋದು, ಏನಾಯ್ತು? ನಿಗೂಢವಾಗಿ ಸಾವನ್ನಪ್ಪಿದ ರತ್ನ ಕೊಟವಾಯಿ ಅವ್ರ ಕೇಸ್ ಇರ್ಬೋದು, ಏನಾಯ್ತಂತಾನೆ ಗೊತ್ತಿಲ್ಲ, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ, ಮುಗಿದೋಯ್ತು. ಇನ್ನು ನೇಹ ಅದರಲ್ಲೂ ಬೇಜಾರಾಗಿದ್ರು ಅಂತ ಹೇಳಿದ್ರೆ ಮಾನ್ಯ ಗೃಹ ಮಂತ್ರಿಗಳು ಏನ್ ಹೇಳ್ತಾರೆ? ಆಕಸ್ಮಿಕ. ಏನ್ ಆಕಸ್ಮಿಕ? ಹ್ಮ್ ಅವ್ರೇನ್ ಗ್ಯಾಸ್ ಸಿಲಿಂಡ್ರು ಮನೇಲಿ ಅಡುಗೆ ಮಾಡ್ತಾರೆ, ಗ್ಯಾಸ್ ಸಿಲಿಂಡ್ರು ಬರ್ಸ್ಟ್ ಆಗಿ ತೀರ್ಕೊಂಡ್ರ? ಕಾಲೇಜ್ ಕ್ಯಾಂಪಸ್ ಅಲ್ಲಿ ಸ್ವಾಮಿ ಚಾಕುವಿನಿಂದ ಇರ್ದು ಇರ್ದು ಸಾಯಿಸಿದ್ದಾರೆ, ಅದು ಆಕಸ್ಮಿಕನಾ? ಹ್ಮ್ ಯಾವ ಆಂಗಲ್ ಅಲ್ಲಿ ಅದು ಆಕಸ್ಮಿಕ? ಇನ್ನು ನಮ್ಮ ಮುಖ್ಯಮಂತ್ರಿಗಳು ವೈಯಕ್ತಿಕ ನೇಹ ಅವರು ಮತ್ತೆ ಫಯಾಜ್ ಅವರು, ನೇಹ ಅವರಿಗೆ ಫಯಾಜ್ ಅತ್ತೆ ಮಗ, ಏನೋ ಆಸ್ತಿ ವಿಚಾರದಲ್ಲಿ ಗಲಾಟೆಯಾಗಿ ಕಾಲೇಜ್ ಕ್ಯಾಂಪಸ್ ಒಳಗಡೆ ಬಂದು ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಾನೆ, ಅದು ವೈಯಕ್ತಿಕ. ಅವ್ರ ಮನೇಲೂ ಕೊಲೆ ಮಾಡೋದಲ್ಲ, ಕಾಲೇಜ್ ಕ್ಯಾಂಪಸ್ ಅಲ್ಲಿ ಅದು ಹೇಗೆ ವೈಯಕ್ತಿಕ ಆಗುತ್ತೆ? ಲವ್ ಜಿಹಾದ್ ಅನ್ನೋ ರೀತಿಯಲ್ಲಿ ಕೊಲೆಯಾಗಿದೆ, ಅದು ವೈಯಕ್ತಿಕ. ನಾಚಿಕೆ ಆಗಲ್ವ ಈ ತರ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ? ಹ್ಮ್ ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅಂದ್ಮೇಲೆ ಅದ್ರ ಬಗ್ಗೆ ಮಾತಾಡಬಾರ್ದು. ವಿಷಯ ಬಂದಾದ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಕೊಂಡು ವೈಯಕ್ತಿಕ ಆಕಸ್ಮಿಕ ಅಂದ್ಬಿಟ್ರೆ ಅಲ್ಲಿಗೆ ಆಯ್ತಲ್ಲ, ಅವರಿಗೆ ನೀವು ಸಪೋರ್ಟ್ ಮಾಡ್ತೀರ ಅನ್ನೋ ಥರ. ನಿಮ್ಮ ಮತಕ್ಕೋಸ್ಕರ ಒಂದು ಹೆಣ್ಮಗಳ ಸಾವನ್ನ ಇಟ್ಕೊಂಡು ಆಟ ಆಡಬೇಡಿ. ನಾನು ಯಾವುದೇ ಪಕ್ಷದವನಲ್ಲ, ನಾನೊಬ್ಬ ಭಾರತೀಯನಾಗಿ ಒಬ್ಬ ಹಿಂದೂ ಆಗಿ ಮಾತನಾಡ್ತಾ ಇದ್ದೇನೆ. ಬೇಜಾರಾಗ್ತದೆ, ಒಂದು ಅವ್ರ ಮೇಲೆ ಬೇಜಾರಾಗ್ತದೆ, ನಮ್ಮ ರಾಜಕೀಯ ವ್ಯಕ್ತಿ ಮೇಲೆ, ವ್ಯಕ್ತಿಗಳ ಮೇಲೆ. ಇನ್ನೊಂದು ನಮ್ಮ ಕಾನೂನಿನ ಕಾನೂನು ಹೇ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಬೇಜಾರಾಗ್ತಾ ಇದೆ. ಇದು ಒಂದು ಎರಡನೇ ಸಾವಲ್ಲ, ಈ ಥರದ ಹಲವಾರು ಸಾವು ನಡೆದೋಗ್ಬಿಟ್ಟಿದೆ. ಆದ್ರೂ ಕೂಡ ಯಾರಿಗೂ ನ್ಯಾಯ ಸಿಗ್ಲಿಲ್ಲ. ಹ್ಮ್ ಇವ್ರಿಗೆಲ್ಲ ಏನ್ ಅನ್ಸ್ಬಿಟ್ಟದ, ಒಂದು ಅಮ್ಮಮ್ಮ ಅಂದ್ರೆ ಒಂದು ವರ್ಷ ಅದಾದ್ಮೇಲೆ ನಂಗೆ ಬೇಲ್ ಸಿಕ್ಕೇ ಸಿಗತ್ತೆ ಅಂತ ಹೇಳಿ. ಇನ್ನು ನಮ್ಮ ಮೀಡಿಯಾದವರು ಒಂದು ನಾಲ್ಕು ದಿನ ಟಿ ಆರ್ ಪಿ, ಸತ್ಯ ಹೇಳ್ತೀನಿ, ನಮ್ಮ ಮೀಡಿಯಾದವರು ನ್ಯಾಯ ಕೊಡಿಸ್ಲೇಬೇಕು ಅಂತ ಮಾಡ್ತಾ ಇಲ್ಲ.
ಟಿ ಆರ್ ಪಿ ನೆಕ್ಸ್ಟ್ ಯಾವ್ದಾದ್ರು ಒಂದು ಹೇಗೋ ಲೋಕಸಭೆ ಎಲೆಕ್ಷನ್ ನಡೀತಾ ಇದೆ, ನೆಕ್ಸ್ಟ್ ಏನೋ ಒಂದು ಹೈಲೈಟ್ ಏನೋ ಸಿಗುತ್ತೆ, ಅದನ್ನ ಇಟ್ಕೊಬಿಡ್ತಾರೆ. ಇದನ್ನ ಅಲ್ಲೆಲ್ಲೋ ಡೌನ್ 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 ಹೋಗ್ಬಿಡುತ್ತೆ, ಅಲ್ಲಿ ಮುಗೀತ್, ಮ್ಯಾಟರ್ ಕ್ಲೋಸ್. ಅದಾದ್ಮೇಲೆ ಸ್ವಲ್ಪ ವರ್ಷ ನಾವೇ ಎಲ್ಲರೂ ಕಟ್ಟೆ ಬದಿ ಕೂತ್ಕೊಂಡು, ಇಲ್ಲ ಒಂದು ಯಾವ್ದೋ ಟೀ ಅಂಗಡಿ ಕೂತ್ಕೊಂಡು, ಆ ನೇಹಂದು ಎಂತ ಆಯ್ತು ಮಾರೆ ಅವರಿಗೆ, ಅವನು ಫಯಜ್ನಿಗೆ ಎಂತಾಯ್ತು, ಹೌದು ಮಾರೆ ಎಂತ ಆಯ್ತು ಅದು ವಿಷಯ ನಮಗಂತೂ ಗೊತ್ತಾಗ್ಲಿಲ್ಲಪ್ಪ, ಅಲ್ಲಿ ಅಲ್ಲಿ ಮುಗ್ದೋಗ್ಬಿಡ್ತಪ್ಪ ಒಂದು ಹತ್ತು ದಿನ ಅಷ್ಟೇ. ಬೇಜಾರಾಗತ್ತೆ. ನಾನು ಹೇಳೋದು ಇಷ್ಟೇ, ನಾವೀಗ ಏನು ಹೋರಾಟ ಮಾಡ್ತೀವಲ್ಲ ಅದರಿಂದ ನಮಗೆ ನೇಹ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳೋದು ನನ್ನ ಪ್ರಕಾರ ಸುಳ್ಳು. ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ ನಮ್ಮ ಕಾನೂನು ಚೇಂಜ್ ಆಗಬೇಕು, ಅದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕು. ನಮ್ಮ ಕಾನೂನಲ್ಲಿ ಬಂದರೆ ಕಠಿಣ ಕ್ರಮ ಅಂಥೇಳಿ, ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಒಂದು ಕಾನೂನು ಬಂದರೆ ನೇಹ ಅವರ ಆತ್ಮಕ್ಕೆ, ಸೌಜನ್ಯ ಅವರ ಆತ್ಮಕ್ಕೆ, ಹೀಗೆ ಯಾವ ತ ಈ ಥರ ಅನ್ಯಾಯವಾಗಿ ಸಾವನ್ನಪ್ಪಿದಾರ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ. ನನ್ಗೆ ಗೊತ್ತಿಲ್ಲ ನಾನು ಮಾತಾಡಿದ್ದು ಸರಿನೋ ತಪ್ಪಂತ, ನನ್ನ ಪ್ರಕಾರ ಸರಿನೇ. ಕೆಲವೊಂದಿಷ್ಟು ಜನ ನಂಗೆ ಹೇಳ್ತಾರೆ, ನೀನು ರಾಜಕೀಯವಾಗಿ ಮಾತಾಡಬೇಡ. ನಾನು ರಾಜಕೀಯವಾಗಿ ಯಾವತ್ತೂ ಮಾತಾಡ್ತಿಲ್ಲ, ನಾನೊಬ್ಬ ಭಾರತೀಯನಾಗಿ ಮಾತಾಡ್ತೀನಿ. ಯಾವುದು ಪಕ್ಷದ ಪರವಾಗಿ ನಾನು ಇದುವರೆಗೆ ಯಾವುದು ವಿಷಯನೂ ಮಾತಾಡಲಿಲ್ಲ. ನಿಮಗೆ ಇದು ಸರಿ ಅನ್ಸಿದ್ರೆ ಶೇರ್ ಮಾಡಿ, ಇಲ್ಲ ಅನ್ಸಿದ್ರೆ ಏನು ಮಾಡಬೇಡಿ, ಕಮೆಂಟ್ ಮಾಡಿ ಸರಿ ಅನ್ಸುತ್ತೆ, ನೀನು ಮಾತಾಡೋದು ಸರಿಯಪ್ಪ ಅಂತೇಳಿ. ಇಷ್ಟೇ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಲಾಸ್ಟಲ್ಲಿ ಏನು ಹೇಳಬೇಕಂತ ಹೇಳಿದ್ರೆ, ಒಂದು ಮಾತು ನೆನಪಾಗುತ್ತೆ. ಒಂದು ಕಡೆಯಲ್ಲಿ ನಾನು ನೋಡಿದ್ದು, ಓದಿದ್ದು, ಚೀನಾದಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಬರ್ದಿತ್ತಂತೆ, ಈ ಜನ್ಮದಲ್ಲಿ ನೀನು ಪುಣ್ಯ ಮಾಡು, ಮುಂದಿನ ಜನ್ಮದಲ್ಲಿ ಭಾರತೀಯನಾಗಿ ಹುಡ್ತೀಯ ಅಂತೇಳಿ. ಈ ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನೀನು ಭಾರತೀಯನಾಗಿ ಹುಡ್ತೀಯ ಅಂತೇಳಿ. ಬಟ್ ಈ ಥರ ಘಟನೆಗಳೆಲ್ಲ ನಾನು ನೋಡಿದಾಗ, ಸ್ಪೆಷಲಿ ಹೆಣ್ಮಕ್ಳ ವಿಷಯದಲ್ಲಿ ಬೇಡ ಅನ್ಸುತ್ತೆ. ಈ ಥರ ದೌರ್ಜನ್ಯಗಳಾದಾಗ ಎಲ್ಲೋ ಒಂದು ಕಡೆಯಲ್ಲಿ ಮೋದಿಯವ್ರ ಬಗ್ಗೆ ಸಾಂಗ್ ಬರೆದದಕ್ಕೆ ಒಂದಿಷ್ಟು ಮತಾಂಧರುಗಳು ಹೊಡೆದು, ನೀನು ಜೈ ಪಾಕಿಸ್ತಾನ ಅಂತ ಹೇಳು, ಮೋದಿಯವ್ರ ಬಗ್ಗೆ ಸಾಂಗ್ ಬರೀತೀಯಾ, ಎಷ್ಟು ಧೈರ್ಯ ನಿನಗೆ ಅಂಥೇಳಿ ಹೊಡೆದು ಹೊಡೆದು ಅವ್ರು ಜೈ ಶ್ರೀರಾಮನ ಫೋಟೋ, ಶ್ರೀರಾಮನ ಫೋಟೋ ಇತ್ತು, ಅದಕ್ಕೆಲ್ಲ ಮೂತ್ರದಲ್ಲ ಮಾಡಿದ್ರಂತೆ. ಎಲ್ಲಿದ್ದೀವಿ ಸರ್ ನಾವು? ಪಾಕಿಸ್ತಾನದಲ್ಲಿದ್ದೀವಾ? ಹಾಂ ಅನಿಸ್ತಾ ಇದೆ ಈಗ. ಇನ್ನೊಂದು ಕಡೆಯಲ್ಲಿ ಕಾರಲ್ಲೇನೋ ಜೈ ಶ್ರೀರಾಮ್ ಅಂತ ಹೇಳೋದಕ್ಕೆ ಕಾರ್ ಅಡ್ಡಾಡ್ಕೊಂಡು ಅಲ್ಲ ದೇವರು ಮಾತ್ರ ಜೈ ಶ್ರೀರಾಮ್ ಅಂತ ಹೇಳ್ಬೇಡ ಅಂತೇಳಿ. ಇದು ಅವ್ರಿಗೆ ಅಷ್ಟು ಧೈರ್ಯ ಹೇಗೆ ಬಂತು? ಹಿಂದೆ ನಮ್ಮ ನಮ್ಮವ್ರು ಇದ್ದಾರೆ ಅನ್ನೋ ಧೈರ್ಯದಿಂದ ಅಷ್ಟೇ ಅಲ್ವಾ? ನಮಗೆ ಬುದ್ಧಿ ಬರಬೇಕು, ನಮಗೆ ಬುದ್ಧಿ ಬಂದರೆ ಮಾತ್ರ ಇದೆಲ್ಲ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನೇಹ ಅವರೇ ಮತ್ತೆಲ್ಲರಿಗೂ ಹೆಣ್ಮಕ್ಳಿಗೂ, ಸೌಜನ್ಯರಾಗಿರ್ಬೋದು, ಅನುಷಾ ದೇವಾಡಿಗಾರಾಗಿರ್ಬೋದು, ರತ್ನ ಕಟೋರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕ್ಷಮೆಯನ್ನು ಕೋರ್ತಾ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.